Hi hello friends, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸಾರಿ ಪೇಟಿಕೋಟ್ನ ಯಾವ ರೀತಿಯಾಗಿ ನಾನು ಕಟ್ಟಿಂಗ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ನೋಡಿ. ಬಟ್ ಇದು ಕಸ್ಟಮರ್ ಪೇಟಿಕೋಟ್ ಆಗಿರುತ್ತೆ. ಸೊ ಕಸ್ಟಮರ್ ಪೇಟಿಕೋಟ್ನ ನಾನು ಸ್ಟಿಚ್ ಮಾಡ್ತಾ ಇರೋದು.
ಎರಡು ಮೀಟ್ರ್ ಬಟ್ಟೆ ತೊಗೊಂಡಿದ್ದೀನಿ. ಸೊ ಈ ರೀತಿಯ ಈ ಕಲರಿನ ತೊಗೊಂಡಿದ್ದೀನಿ ನಾನು. ಸೊ ನೋಡ್ಬೋದು. ಸೊ ನಾನು ಎರಡು ಮೀಟ್ರ್ ತೊಗೊಂಡಿದ್ದೀನಿ. ಈಗ ಇದನ್ನು ಎರಡು ಫೋಲ್ಡ್ ಮಾಡ್ಕೊಳ್ಳೋಣ. ಸೊ ಈ ರೀತಿಯಾಗಿ ನೀಟಾಗಿ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಕ್ಲೋತ್ ಸೈಡು ನಮ್ಮ ಹತ್ರ ಇರಲಿ, ಓಪನ್ ಸೈಡು ಆ ಕಡೆ ಇರಲಿ. ಸೊ ಈ ರೀತಿಯಾಗಿ ನೀಟಾಗಿ ಇಟ್ಕೊಳ್ಳೋಣ. ಸೊ ಈ ಕಡೆ ಕೆಳಗಡೆ ಸ್ವಲ್ಪ ಕ್ರಾಸಾಗಿ ಬಂದಿರುತ್ತಲ್ವ, ಸೊ ಅದನ್ನು ನೀಟಾಗಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಬಿಡೋಣ. ಸೊ ಅದನ್ನು ನೀಟಾಗಿ ಸರಿತಾಗಿ ಮಾಡ್ಕೊಳ್ಳಿ, ಯಾಕಂದರೆ ಹೆಚ್ಚು ಕಮ್ಮಿ ಬಂದರೆ ಕೆಳಗಡೆ ಲೆಂತು ಸ್ವಲ್ಪ ಜಾಸ್ತಿ ಕಮ್ಮಿ ಬರುತ್ತೆ. ಸೊ ಹಾಗಾಗಿ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾವು ಇದಾದಮೇಲೆ ನಾವು ಫಸ್ಟಿಗೆ ಕಟ್ ಮಾಡ್ಕೊಳ್ಳೋಣ, ಪಿಲ್ಲಿ ಪೀಸ್ನ ಕಟ್ ಮಾಡ್ಕೊಳ್ಳೋಣ. ಅಂದರೆ ಕೆಳಗಡೆ ನಾವು ಲಂಗ ಪೆಟಿಕೋಟ್ ತೊಗೊಂಡಿರ್ತೀವಲ್ವ, ಸೊ ನೀರಿಗೆ ಹಾಕಿರ್ತಾರಲ್ವ ಇಲ್ಲಿ. ಸೊ ನೋಡಿ, ಇದು ಸಣ್ಣದಾಗಿ ನೀರಿಗೆ ಇದೆ ಅಲ್ವಾ, ಇದಕ್ಕೆ ಪಿಲ್ಲಿ ಪೀಸ್ ಅಂತ ಹೇಳ್ತಾರೆ. ಸೊ ಈಗ ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಬಟ್ ಇದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಫಸ್ಟು ಲೆಂತ್ ಬಂದುಬಿಟ್ಟು ಒಂದು ಕಾಲು ಇಂಚಿದೆ. ಸೊ ನಾವು ಒಂದು ಇಂಚು ಸ್ಟಿಚಿಂಗ್ ಮಾರ್ಜಿನ್ ತೊಗೊಳ್ತಾ ಇದ್ದೀನಿ. ಸೊ ಒಂದು ಎರಡು ಕಾಲು ಇಂಚು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಎರಡು ಕಾಲು ಇಂಚು ಪ್ರಕಾರ ಅವನ್ನ ನಾಲ್ಕು ಲೈನ್ ಮಾಡ್ಕೊಳ್ಳೋಣ ನಾವು. ಸೊ ಈ ರೀತಿಯಾಗಿ ನಾಲ್ಕು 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 ಸರಿ ನಾನು ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ತೀನಿ ಬಟ್ಟೆನ. ಸೊ ಈಗ ಇಲ್ಲಿ ಎರಡು ಕಾಲು ಇಂಚು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಮೇಲೆ ಕೂಡ. ಸೊ ನಮಗೆ ಇಲ್ಲಿ ಆಫ್ ಆಫ್ ಇರೋದ್ರ ಅಂದರೆ ಸೈಡಲ್ಲಿ ನಮಗೆ ಜಾಸ್ತಿ ಅಗಲ ಇಲ್ವಲ್ವ ಬಟ್ಟೆ, ಸೊ ಜಾಸ್ತಿ ಬೇಕಾಗುತ್ತೆ ನಮಗೆ. ಕೆಳಗೆ ಎಲ್ಲ ಇದು ನೀರಿಗೆ ಇಟ್ಟು ಸ್ಟಿಚ್ ಮಾಡೋಕ್ಕೆ ಬಟ್ಟೆ ಜಾಸ್ತಿ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಎರಡು ಕಾಲು ಇಂಚು ಪ್ರಕಾರ ಅಂತ ಆ ರೀತಿಯಾಗಿ ನಾನು ನಾಲ್ಕು ಪೀಸನ್ನ ಕಟ್ ಮಾಡ್ಕೊಳ್ತೀನಿ. ಸೊ ಇದು ನಾಲ್ಕು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇದು ನಾಲ್ಕು ನಾನು ಲೈನ್ ಹಾಕ್ಕೊಂಡಿದ್ದೀನಲ್ವ, ಎರಡು ಕಾಲು ಇಂಚು ಪ್ರಕಾರ ನಾಲ್ಕು ಸರಿ ನಾನು ಲೈನ್ ಹಾಕಿದ್ದು ಕೂಡ ನಾನು ಸಪ್ರೇಟ್ ಸಪ್ರೇಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಈಗ ನಾವು ಫುಲ್ ಲೆಂತ್ ನೋಡ್ಕೊಳ್ಳೋಣ, ಫುಲ್ ಲೆಂತ್ ಎಷ್ಟು ಬಂದಿದೆ ಅಂತ ನೋಡ್ಕೊಳ್ಳೋಣ ಫಸ್ಟು.
ಸೊ ಸ್ವಲ್ಪ ಮುದುಡಿ ಇದೆ ಅದು ಬಟ್ಟೆ, ಸ್ವಲ್ಪ ನಾನು ಜಗ್ಗಿ ಅಳತೆ ಮಾಡ್ಕೊಳ್ತೀನಿ, ಅಂದರೆ ಕರೆಕ್ಟಾಗಿ ಪಾಯಿಂಟ್ ಬರುತ್ತೆ. ಸೊ ಇಲ್ಲಿ ಪಟ್ಟೆ ಬಿಡ್ತಾ ಇದ್ದೀನಿ ನಾನು, ಸೊಂಟದ ಪಟ್ಟೆ ಬಿಟ್ಟು ಸೊ ನಾನು ಕೆಳಗಿಂದ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೆರಳ ಕೆಳಗಡೆ ಕೂಡ ನಾನು ಪಿಲ್ಲಿ ಪೀಸ್ ಬಿಟ್ಟು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ನಮಗೆ ಲೆಂತ್ ಅಷ್ಟೇ ಬೇಕಾಗುತ್ತೆ. ಸೊ ನಂದು ಬಂದುಬಿಟ್ಟು ಮೂವತ್ತ್ನಾಲ್ಕು ಇಂಚ್ ಬರುತ್ತೆ ಇದು. ಸೊ ಇಲ್ಲಿ ಮೂವತ್ತು ಮೂವತ್ತ್ಮೂರುವರೆ ಇದೆ. ಸೊ ಸ್ವಲ್ಪ ಇದನ್ನು ಟೈಟಾಗಿ ಇಟ್ಕೊಳ್ತೀನಿ ನಾನು ಬಟ್ಟೆನ, ಯಾಕಂದರೆ ಸ್ವಲ್ಪ ಮುದುಡಿ ಇದೆ ಅಲ್ವಾ. ಸೊ ಟೈಟಾಗಿ ಇಟ್ಕೊಂಡು ನೋಡ್ಕೊಳ್ತೀನಿ ಇದು ಎಷ್ಟು ಬಂದಿದೆ ಅಂತ. ಸೊ ಇದು ಹಿಡಿದು ನೋಡಿದರೆ ಇದು ಮೂವತ್ತ್ನಾಲ್ಕು ಇಂಚ್ ಬರ್ತಾ ಇದೆ ನಮ್ಮದು. ಸೊ ನೋಡಿ ತರ್ಟಿ ಫೋರ್ ಇಂಚ್ ಬರ್ತಿದೆ ಇದು. ನಾನು ಪಿಲ್ಲಿ ಪೀಸ್ ಬಿಡ್ತಾ ಇದ್ದೀನಿ, ಕೆಳಗಿಂದ ನೀರಿಗೆ ಬಿಟ್ಟು ಬಿಟ್ಟು ಸೊಂಟದ ಅಳತೆನೂ ಬಿಟ್ಟು ನಾನು ಫುಲ್ ಲೆಂತ್ ನೋ ತೊಗೊಂಡಿದ್ದೀನಿ. ಸೊ ಮೂವತ್ತ್ನಾಲ್ಕು ಇಂಚು ಬರ್ತಾಯಿದೆ. ಸೊ ಇಲ್ಲಿಂದ ನಾನು ಕೆಳಗಡೆ ಇಟ್ಕೊಳ್ತಿದ್ದೀನಿ. ಸೊ ಇದು ಬಂದುಬಿಟ್ಟು ಕರೆಕ್ಟಾಗಿ ನಮ್ಮದು ಮೂವತ್ತ್ನಾಲ್ಕು ಇಂಚೇ ಇದೆ ಬಟ್ಟೆ. ಸೊ ಮೂವತ್ತ್ನಾಲ್ಕು ಇಂಚಿಗೆ ನಾನು ಇದನ್ನು ಕಟ್ ಮಾಡ್ಕೊಳ್ಳೋದಿಲ್ಲ, ಕೆಳಗೆ ಕೂಡ ಕಟ್ ಮಾಡ್ಕೊಳ್ಳೋದಿಲ್ಲ, ಸರಿಯಾಗಿ ಮೂವತ್ತ್ನಾಲ್ಕು ಇಂಚಿದೆ.
ಸೊ ಅದಕ್ಕಿಂತ ಮುಂಚೆ ನಾನು ಇಲ್ಲಿ ವೆಸ್ಟ್ ಅಳತೆ ತೊಗೊಳ್ಬಿಡೋಣ. ಸೊ ಸೊಂಟದ ಸುತ್ತಳತೆ ಎಷ್ಟಿದೆ ಅಂತ ಫಸ್ಟು ನಾನು ಇಲ್ಲಿ ಅಳತೆ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳೋಣ. ಬಟ್ ಇದು ಯಾಕೆ ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ನಮ್ಮದು ಇಲ್ಲಿ ಸೊಂಟದ ಸುತ್ತಳತೆ ಬಂದುಬಿಟ್ಟು ಹದಿನೆಂಟು ಇಂಚು ಬರ್ತಿದೆ. ಸೊ ನಾನು ಈ ರೀತಿಯಾಗಿ ಜಾಸ್ತಿ ಎಳ್ಕೊಂಡು ಮಾ ನೋಡ್ಕೊಳ್ತಿದ್ದೀನಿ. ಸೊ ಹದಿನೆಂಟು ಇಂಚ್ ಬಂದಿದೆ. ಸೊ ಇದು ಸ್ವಲ್ಪ ಫಿಟ್ ಆಗುತ್ತೆ ಅನ್ನೋಕ್ಕೋಸ್ಕರ ಎರಡು ಇಂಚು ನಾನು ಜಾಸ್ತಿ ಬಿಡ್ತಿದ್ದೀನಿ. ಸೊ ಎರಡು ಇಂಚು ನಾನು ಎಕ್ಸ್ಟ್ರಾ ತೊಗೊಳ್ತಿದ್ದೀನಿ, ಅಂದರೆ ಇಪ್ಪತ್ತು ಇಂಚು ಬರುತ್ತೆ ಸೊಂಟದ ಸುತ್ತಳತೆ ನಾನು ಹಿಡಿದಿದ್ದು ಇಪ್ಪತ್ತು ಇಂಚು ಬರುತ್ತೆ. ಸೊ ನೀವಿಲ್ಲಿ ನೋಡ್ಬೋದು ನಾನು ಚಾರ್ಟ್ ಅರ್ಧ ಸೊಂಟದ ಸುತ್ತಳತೆ ಮತ್ತು ಅಗಲ ಇದು ನೋಡಿ, ಇದು ಇಲ್ಲಿರೋ ಫುಲ್ ಚಾರ್ಟು. ಸೊಂಟದ ಸುತ್ತಳತೆ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಇದ್ದರೆ ನಾವು ಅಲ್ಲಿ ಅಗಲ ಎಷ್ಟು ತೊಗೊಳ್ಬೇಕಂತ ತಿಳಿಸ್ತಿದ್ದೀನಿ ನೋಡಿ. ನಾನು ಇಪ್ಪತ್ತು ಇಂಚು ಸೊಂಟದ ಸುತ್ತಳತೆ ಇದೆ. ಸೊ ಅದು ಅಗಲ ಬಂದುಬಿಟ್ಟು ನಾನು ಹದಿನೈದುವರೆ ಇಂಚು ತೊಗೊಳ್ತಾ ಇದ್ದೀನಿ. ಸೊ ಅದು ಯಾವ ರೀತಿ ಅಂದರೆ ನೋಡಿ, ಈಗ ನಾನು ಹದಿನೈದುವರೆ ಇಂಚು ಅಗಲ ತೊಗೊಳ್ತಾ ಇದ್ದೀನಿ, ಅಂದರೆ ಸೊಂಟದ ಸುತ್ತಳತೆ ಬಂದುಬಿಟ್ಟು ಇಪ್ಪತ್ತು ಇಂಚು ತೊಗೊಳ್ತಿದ್ದೀನಿ. ಸೊ ಇಪ್ಪತ್ತು ಇಂಚು ಈಗ ಸೊಂಟದ ಸುತ್ತಳತೆ ಸೊಂಟದ ಸುತ್ತಳತೆ ಅದರಲ್ಲಿ ನಾನು ಆರು ಭಾಗ ಮಾಡ್ತಾಯಿದ್ದೀನಿ, ಜಸ್ಟ್ ಆರು ಭಾಗ ಮಾಡ್ತಾಯಿದ್ದೀನಿ. ಸೊಂಟದ ಸುತ್ತಳತೆ ಇಪ್ಪತ್ತರ ಸೊಂಟದ ಸುತ್ತಳತೆ ಆರು ಭಾಗ ಮಾಡಿದರೆ ಮೂರು ಮುಕ್ಕಾಲು ಇಂಚು ಬರುತ್ತೆ ನಮ್ಮದು. ಓಕೆನಾ, ಮೂರು ಮುಕ್ಕಾಲು ಇಂಚು ಬರುತ್ತೆ. ಸೊ ನೀವು ಬೇಕಿದ್ದರೆ ಲೆಕ್ಕ ಮಾಡಿ ನೋಡ್ಬೋದು ನಿಮ್ಮದು ಆ ಸೊಂಟದ ಸುತ್ತಳತೆ ಎಷ್ಟಿದೆ ಮತ್ತು ಅಗಲ ಎಷ್ಟು ಬರುತ್ತೆ ಅಂತ ನೋಡಿ. ಈ ರೀತಿಯಾಗಿ ನಾನು ಯಾವ ರೀತಿಯಾಗಿ ಭಾಗಾಕಾರ ಮಾಡ್ತಾಯಿದ್ದೀನಿ ಆ ರೀತಿಯಾಗಿ ಮಾಡಿಕೊಂಡು ನೀವು ಮಾರ್ಕ್ ಮಾಡ್ಕೊಳ್ಳಿ.
ಸೊ ಈಗ ನಾವು ಅದೇ ಸೊಂಟದ ಸುತ್ತಳತೆಯಲ್ಲಿ ಇಪ್ಪತ್ತರಲ್ಲಿ ಮೂರು ಭಾಗ ಮಾಡಿದರೆ ಅದು ಏಳೂವರೆ ಇಂಚ್ ಆಗುತ್ತೆ. ಓಕೆನಾ? ಎಷ್ಟಾಗುತ್ತೆ? ಏಳೂವರೆ ಇಂಚು ಬರುತ್ತೆ. ಸೊ ಅದನ್ನು ಕೂಡ ಯಾವ ರೀತಿಯಾಗಿ ಮಾರ್ಕ್ ಮಾಡಬೇಕಂತ ತಿಳಿಸ್ಕೊಡ್ತೀನಿ ಮಾರ್ಕಿಂಗಲ್ಲಿ.
ಕಟ್ ಮಾಡ್ಕೊಳ್ಳೋದಿಲ್ಲ, ಸರಿಯಾಗಿ ಮೂವತ್ತ್ನಾಲ್ಕು ಇಂಚಿದೆ. ಸೊ ಇದು ಬಂದುಬಿಟ್ಟು ಹದಿನೈದುವರೆ ಇಂಚ್ ಹದಿನೈದುವರೆ ಇಂಚಿದೆ. ಬಟ್ ಈ ಹದಿನೈದುವರೆ ಇಂಚ್ ಅಗಲ ಯಾಕೆ ತೊಗೊಂಡಿದ್ದೇನೆ ಅಂತ ನಾನು ಚಾರ್ಟ್ ಮೂಲಕ ತೊಗೊಂಡಿರೋದು. ಸೊ ಸೊಂಟದ ಸುತ್ತಳತೆಗೆ ಎಷ್ಟಿದೆ ಅಂತ ನೋಡಿ ನಾವು ಚಾರ್ಟ್ ಮೂಲಕ ಇದು ಮಾರ್ಕ್ ಮಾಡ್ಕೊಳ್ಬೇಕು. ಅದು ಲಾಸ್ಟ್ನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಫಸ್ಟಾಗಿ ನೀವು ಫಸ್ಟ್ ಕ್ಲಿಯರಾಗಿ ವಿಡಿಯೋ ನೋಡ್ಕೊಳ್ಳಿ. ನೋಡ್ಕೊಂಡಾದಮೇಲೆ ಇನ್ನೊಂದು ಸರಿ ನೀವು ಕಟ್ ಮಾಡ್ಕೊಳ್ಬೋದು. ಸೊ ಲಾಸ್ಟಿಗೆ ನಾನು ಚಾರ್ಟ್ ಕೊಡ್ತೀನಿ, ನೀವಲ್ಲಿ ನೋಡ್ಬೋದು, ಗೊತ್ತಾಗುತ್ತೆ. ಸೊ ನಾನು ಇಲ್ಲಿ ಹದಿನೈದುವರೆಗೆ ಅಂತ ಲೆಂತು ನಾನು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ನಮ್ಮದು ಸೊಂಟದ ಸುತ್ತ ಅಳತೆ ಇಪ್ಪತ್ತು ಇದೆ. ಅದರಲ್ಲಿ ಆರು ಭಾಗ ಮಾಡಿದರೆ ಮೂರು ಮುಕ್ಕಾಲು ಇಂಚು ಬರುತ್ತೆ ನಮ್ಮದು. ಸೊ ನಾನು ಮೇಲ್ಗಡೆ ಮೂರು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ ಮೂರು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೆಳಗಡೆ ನೋಡಿ, ಮ ಇಪ್ಪತ್ತು ಸೊಂಟದ ಸುತ್ತಳತೆ ಬಂದುಬಿಟ್ಟು ಇಪ್ಪತ್ತು ಇಂಚಿದೆ. ಅದರಲ್ಲಿ ಮೂರು ಭಾಗ ಮಾಡಿದರೆ ನಮ್ಮದು ಏಳೂವರೆ ಇಂಚು ಬರುತ್ತೆ. ಸೊ ಆ ಕಡೆ ಲೈನ್ ಇದೆ ಅಲ್ವಾ, ಹದಿನೈದುವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ. ಸೊ ಆ ಏರಿಯಿಂದ ನಾನು ಏಳುವರೆ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಮಾರ್ಕ್ ಮಾಡಿಬಿಟ್ಟು ನಾವು ಮೇಲೆ ಮೂರು ಮುಕ್ಕಾಲು ಇಂಚು ತೊಗೊಂಡಿದ್ದೀವಲ್ವ. ಸೊ ಮೂರು ಮುಕ್ಕಾಲು ಇಂಚು ಮತ್ತು ಇದು ಏಳುವರೆ ಇಂಚು ಹಿಂಗತೆ ಕ್ರಾಸ್ ಆಗಿ ನಾವು ಲೈನ್ ಹಾಕ್ಕೊಳ್ಳೋಣ. ಸೊ ನೋಡಿ, ಈ ರೀತಿಯಾಗಿ ಕ್ರಾಸ್ ಆಗಿ ಲೈನ್ ಹಾಕ್ಕೊಳ್ತಾ ಹೋಗೋಣ ನಾವು. ಸೊ ನೋಡಿ, ಈ ರೀತಿಯಾಗಿ ಕ್ರಾಸ್ ಆಗಿ ಲೈನ್ ಹಾಕ್ಕೊಳ್ಬೇಕು. ಸೊ ಜಸ್ಟ್ ಈ ರೀತಿಯಾಗಿ ರಬ್ಬಾಗಿ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಹಾಕಿದ ಮೇಲೆ ಇದನ್ನ ಕಟ್ ಮಾಡ್ಕೊಳ್ಳೋಣ ನಾವು. ಜಸ್ಟ್ ನಾವು ಯಾವ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡಿದ್ದೀವಿ ಲೈನಿಗೆ ಕಟ್ ಮಾಡ್ಕೊಳ್ಳೋಣ. ಜಸ್ಟ್ ಈಗ ನೋಡ್ಬೋದು, ನಾನಿಲ್ಲಿ ಹಾಗೆ ಪ್ಲಸ್ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ ಹೊಲಿವಾಗ ಕನ್ಫ್ಯೂಷನ್ ಆಗಬಾರ್ದು ಅಂತ. ಸೊ ನೋಡಿ, ಒಂದು ಈ ಬಟ್ಟೆ ಬಿಟ್ಟು, ಸೊ ಈ ಒಂದು ಬಟ್ಟೆ ಬಿಟ್ಟು ಇನ್ನೊಂದು ಬಟ್ಟೆ ಬಿಟ್ಟು ಇಲ್ಲೊಂದು ಮಾರ್ಕು, ಮತ್ತು ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ತಿದ್ದೀನಿ, ಮತ್ತು ಲಾಸ್ಟಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ ಈ ರೀತಿಯಾಗಿ ಪ್ಲಸ್ ಪಾಯಿಂಟ್ ಹಾಕ್ಕೊಳ್ತಿದ್ದೀನಿ. ಈ ಕಡೆ ಸೈಡ್ ಕೂಡ ಅದೇ ರೀತಿಯಾಗಿ ಒಂದು ಬಟ್ಟೆ ಬಿಟ್ಟು ಒಂದು ಆಗಿ ನಾನು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ ಸ್ಟಿಚಿಂಗಲ್ಲಿ ಯಾವುದೇ ಕನ್ಫ್ಯೂಷನ್ಸ್ ಆಗಬಾರ್ದು ಅಂತ. ಸೊ ಹಾಗೆ ನಾನು ಇಲ್ಲಿ ಪಾಯಿಂಟ್ ಕೂಡ ಕೊಡ್ತೀನಿ. ಜಸ್ಟ್ ಇಲ್ಲಿ one number, two number, three number, four number ಅಂತ ಮಾರ್ಕ್ ಕೂಡ ಹಾಕ್ಕೊಳ್ತಿದ್ದೀನಿ. ಸೊ ಇದು ಟೂ ನಂಬರು, ಮತ್ತು ಕೆಳಗಡೆ ಇರೋದು ಒನ್ ನಂಬರ್ ಅಂತ ಮಾರ್ಕ್ ಮಾಡ್ಕೊಳ್ತೀನಿ. ಸೊ ಈ ಕಡೆ ಫೋರ್ ನಂಬರ್, ತ್ರೀ ನಂಬರ್ ಅಂತ ಹಾಕ್ಕೊಳ್ತಿದ್ದೀನಿ.
ಜಸ್ಟ್ ಇಲ್ಲಿ ತ್ರೀ ನಂಬರ್ ಹಾಕ್ಕೊಳ್ತಿದ್ದೀನಿ, ಎರಡು ಬಟ್ಟೆ ಬಿಟ್ಟು ಮೇಲ್ಗಡೆ ಫೋರ್ ನಂಬರ್ ಹಾಕ್ಕೊಳ್ತೀನಿ. ಸೊ ನಾವು ಹದಿನೈದುವರೆ ಇಂಚಿಗೆ ಅಷ್ಟೇ ಮಾರ್ಕ್ ಮಾಡಿಕೊಂಡು ಆ ಕಡೆ ಸೈಡ್ ಇರೋ ಉಳಿದಿರೋ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ನಾನು ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ತಿದ್ದೀನಿ ನೋಡಿ. ಈಗ ನಾ ಇಲ್ಲಿ ಪಾಯಿಂಟ್ಸ್ ಇದೆ ನೋಡಿ, ಈ ರೀತಿಯಾಗಿ ಪ್ಲಸ್ ಪಾಯಿಂಟ್ ಇದೆ ಅಲ್ವಾ, ಆ ಪಾಯಿಂಟ್ಗೆ ಈ ಪಾಯಿಂಟಿಗೆ ಈ ರೀತಿಯಾಗಿ ನಾವು ಸ್ಟಿಚ್ ಹಾಕ್ಕೊಳ್ಬೇಕು. ಜಸ್ಟ್ ಇಲ್ಲಿ ಕೂಡ ಪ್ಲಸ್ ಪಾಯಿಂಟ್ ಇದೆ ನೋಡಿ, ಆ ಕಡೆ ಕೂಡ ಪ್ಲಸ್ ಪಾಯಿಂಟ್, ಈ ಕಡೆ ಕೂಡ ಪ್ಲಸ್ ಪಾಯಿಂಟ್ ಇದೆ ಅಲ್ವಾ. ಸೊ ಅದನ್ನು ಈ ರೀತಿಯಾಗಿ ಇದು ಮಾಡಿ ಜಾಯಿಂಟ್ ಮಾಡ್ಕೊಳ್ಬೇಕು. ಸೊ ಇಷ್ಟೇ ಬಂದಿದೆ ಫ್ರೆಂಡ್ಸ್ ಇದು. ಸೊ ಈ ರೀತಿಯಾಗಿ ಕಟಿಂಗ್ ಮಾಡ್ಕೊಳ್ಬೇಕು. ಜಸ್ಟ್ ಇದಾದಮೇಲೆ ನಾವು ಈಗ ವೆಸ್ಟ್ ವೆಸ್ಟ್ ಪಟ್ಟೆ ಎಷ್ಟಿದೆ ಅಂತ ನೋಡಿಕೊಂಡು ಕಟ್ ಮಾಡ್ಕೊಳ್ಳೋಣ.
ಸೊ ನಾನು ಇಲ್ಲಿ ಉಳಿದಿರೋ ಬಟ್ಟೆನ ತೊಗೊಂಡಿದ್ದೀನಿ ನಾನು. ಸೊ ಇದನ್ನು ಒಂದು ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೊಳ್ತೀನಿ. ಸೊ ಈ ರೀತಿಯಾಗಿ ನಾನು ಉಳಿದಿರೋ ಬಟ್ಟೆನ ಇದನ್ನು ನೀಟಾಗಿ ಈ ರೀತಿಯಾಗಿ ಲೈನ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ತಿದ್ದೀನಿ. ಸೊ ಹಾಗೆ ಇಲ್ಲಿ ನಾವು ವೆಸ್ಟ್ ನೋಡ್ಕೊಳ್ಳೋಣ. ನಮ್ಮದು ವೆಸ್ಟ್ ವೆಸ್ಟ್ ಪಟ್ಟಿದು ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ ಫಸ್ಟು. ಸೊ ನೋಡಿ, ಸೊಂಟದ ಪಟ್ಟಿ ಎಷ್ಟಿದೆ ಅಂತ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಒಂದು ಇಂಚಿದೆ, ಒಂದು ಕಾಲು ಇಂಚಿದೆ ನೋಡಿ, ಒಂದು ಒಂದು ಕಾಲು ಇಂಚು ಸೊಂಟದ ಪಟ್ಟೆ ಇದೆ. ಸೊ ಈ ಕಡೆ ಒಳಗೆ ಒಂದು ಒಂದು ಕಾಲು ಇಂಚು ಸೇರಿಸಿದ್ರೆ ಎರಡು ವರೆ ಆಗುತ್ತೆ. ಸೊ ಹಾಗೆ ಒಂದು ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನ್ ತೊಗೊಳ್ತಿದ್ದೀನಿ. ಸೊ ಮೂರುವರೆ ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ ನಾನು ಲೆಂತ್ ಬಂದುಬಿಟ್ಟು ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ ಇದನ್ನು ಸೊಂಟದ ಪಟ್ಟೆನ ನಾನು ಡಬಲ್ ಅಂದರೆ ಎರಡು ಸರಿ ಈ ಥರ ಲೈನ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ತೀನಿ ನಾನು. ಸೊ ಈ ರೀತಿಯಾಗಿ ಲೈನ್ ಹಾಕ್ಕೊಂಡು ಮೇಲ್ಗಡೆನೂ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಸೊ ಇದನ್ನು ಎರಡು ಪಟ್ಟೆಯಾಗಿ ಮಾಡ್ಕೊಳ್ತೀನಿ ನಾನು. ಸೊ ಈ ರೀತಿಯಾಗಿ ಇಲ್ಲಿ ಇದನ್ನು ಲೈನ್ ಹಾಕ್ಕೊಂಡು ಇದನ್ನು ಕೂಡ ಕಟ್ ಮಾಡ್ಕೊಳ್ತೀನಿ. ಸೊ ತುಂಬಾ ಸಿಂಪಲ್ ಇದೆ. ನಾವು ಸ್ಯಾರಿ ಲೆಹಂಗಾ ಸ್ಯಾರಿಗೆ ಒಳಗೆ ಪೆಟಿಕೋಟ್ನ ನಾವು ಯಾವ ರೀತಿಯಾಗಿ ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು ಅಂತ ತುಂಬ ಈಸಿ ಇದೆ. ಸೊ ಸ್ಟಿಚಿಂಗ್ ಕೂಡ ತುಂಬಾ ಈಸಿ ಇದೆ ಹೊಲಿಯೋದು.
ಸೊ ಈ ರೀತಿಯಾಗಿ ಬಂದಿದೆ ನೋಡಿ. ಸೊ ಇದು ಕಂಪ್ಲೀಟ್ ಆಯಿತು. ಸೊ ಈ ರೀತಿಯಾಗಿ ಪಟ್ಟೆ ಬರುತ್ತೆ ಇದು. ಈ ರೀತಿಯಾಗಿ ನಾವು ಪಟ್ಟೆಗಳನ್ನು ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ನಾವು ಸ್ಟಿಚಿಂಗ್ ಬಂದುಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇದು ಫುಲ್ ಲಾಂಗ್ ಆಗುತ್ತೆ ವಿಡಿಯೋ ಅನ್ನೋದಕ್ಕೋಸ್ಕರ. ಸೊ ಫ್ರೆಂಡ್ಸ್, ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends, thank you.